Anywhere in the world. I have addressed national media, I addressed international media. ನಮ್ಮವರಂತೂ ನಮಗೆ ಒಂದು ಒಂದು ಏನೋ ಒಂದು ಹತ್ತಿರ ಸಂಬಂಧ ಸದರ, ಆ ಸದರದಲ್ಲಿ ಏನಾರ ಒಂದು ಮಾತು ಅಂದ್ರೆ ಅಂದಿರ್ಬೋದು ನಾನು ಅಕಸ್ಮಾತು, ಅದನ್ನು ಕೂಡ ವಿಷಾದವನ್ನು ವ್ಯಕ್ತಪಡಿಸ್ತೀನಿ. ನಿಮ್ಗೆ ಯಾರಿಗಾದರೂ ಅದರಲ್ಲಿ ಹರ್ಟ್ ಆಗಿದ್ದರೆ ಅಥವಾ ಬೇರೆ ರೀತಿ ಏನಾರ ಕಲ್ಪನೆಗಳು ಬಂದಿದ್ದರೆ, please forget it. ಅದನ್ನು ನಾನು ವಿಷಾದವನ್ನು ವ್ಯಕ್ತಪಡಿಸ್ತೀನಿ.
ಆ ವಿಚಾರಕ್ಕೆ
ಅದಕ್ಕೆ ನೀವುಗಳು ಸ್ವಲ್ಪ ಅರ್ಥ ಮಾಡ್ಕೋಬೇಕು, ನಿಮ್ಮ ಒಂದು ಲಿಮಿಟೇಷನ್ ಇರ್ತವೆ. ಅಲ್ಲ ರೀ, ಅದು ನಾನು ಹೇಳ್ತಿದ್ದೀನಿ, ಕೆಳಗಡೆ ಬಂದು ಹೇಳಿದ್ದೀನಿ, ಇಲ್ಲಪ್ಪ ತಮಾಷೆಗೆ ಹೇಳಿದ್ದೀನಿ ನಾನು, ಅದೇನಂತ ಸೀರಿಯಸ್ ಆಗಿ ತಗೊಬೇಡಿ ಅಂದ್ರೆ ಅದನ್ನೇ ಹಾಕೊಂಡು ಹೊಡೆದ್ಬಿಟ್ಟು ಪ- ಕ್ಷಮೆ ಕೇಳು ಅಂದರೆ, is that the reason for me to ask for an apology?
No.
ಹೇಳಿ ನೀವು ಅಂದ್ರೆ ಈಗಲೇ ಕೇಳ್ತೀನಿ.
ಇಲ್ಲ ಇಲ್ಲ ಇಲ್ಲ.
ಸರ್, ಅದಲ್ಲ ಸರ್.
ಅಲ್ಲ ನೋಡಿ, ನಾನು ಸಿ ಆಮೇಲೆ ನಾವು ಕೂಡ ಪಬ್ಲಿಕ್ ಲೈಫಲ್ಲಿ ಹತ್ತಾರು ವರ್ಷ ಬಂದು ಎಷ್ಟು ಜನ ನಮ್ಮನ್ನ ಕ್ರಿಟಿಸೈಸ್ ಮಾಡಿರೋರು ಉಂಟು, ಅಪ್ರಿಷಿಯೇಟ್ ಮಾಡಿರೋ ಉಂಟು. ಮೀಡಿಯಾದಲ್ಲಿ ಏನು ಎಲ್ಲರೂ ನಮ್ಮನ್ನ ಹೊಗಳಿ ಬರೀರಪ್ಪ ಅಂತೀವ ಅಥವಾ ನಾವು ಕೇಳ್ತೀವ?
ಇಲ್ಲ, ನಿಮ್ಮ ಮಾತು ದುರುಪಯೋಗ ಆಗ್ಬಿಡ್ತು ಸರ್.
ನಿಮ್ಮ ನಾವು ನಿಮ್ಮನ್ನು ಕೇಳ್ತೀವ?
ಅವತ್ತು ನಿಮ್ಮ ಹೇಳಿಕೆ ದುರುಪಯೋಗ ಆಯಿತು, ಬೇರೆ ಬೇರೆಯವರು ಬಳಸ್ಕೊಂಡು ಅದನ್ನ.
ಯಾರೋ ಮಾಡ್ಕೊಂಡು ನನಗೆ ಅದು ಹೋಗಲ್ಲ, ಡೀಟೇಲ್ಸ್ಗೆ ಹೋಗಲ್ಲ ನಾನು, ಡೀಟೇಲ್ಗೆ ಹೋಗಲ್ಲ. ನನಗೆ ಎಲ್ಲ ವಿಚಾರಗಳು ಗೊತ್ತಿದೆ. I am home minister, mind you. ನನಗೆ ಎಲ್ಲರದ್ದು ಎಲ್ಲ ವಿಚಾರಗಳು ಗೊತ್ತಿದೆ. ನಾನು ಯಾಕೆ ನಾನು ತಪ್ಪು ತಿಳ್ಕೊಳಕ್ಕಾಗತ್ತೆ? ಆಯ್ತಪ್ಪ, ನನ್ನಿಂದನೇ ಏನೋ ಅವರಿಗೆ ಬೇಜಾರಾಗಿರ್ಬೋದು ಬಿಡೋ ಅತ್ಲಾಗಿಂತ ಸುಮ್ಮನೆ ಆದೆ. ನನಗೆ ನೀವು ಅಫಿಷಿಯಲ್ ಲೆಟರ್ ಬರೀತೀರಾ ಅಪಾಲಜಿ ಮಾಡ್ಕೋ ಅಂತ ಅಂದ್ರೆ ಆ ಮಟ್ಟಕ್ಕೆ ನಾನು ಇದ್ದೀನಾ ಹೇಳಿ? ಇದ್ರೆ ಅದನ್ನು ಕೇಳ್ಬಿಡೋಣ. Please don't treat like ಆ ಥರ ಆ ಥರ ಮಾಡಕ್ ಹೋಗಬೇಡಿ.
ಇಲ್ಲ, ಅವ ಅವತ್ತಿಗೆ ಅಲ್ಲೇ ಬಿಟ್ಬಿಡ್ಬೋದಾಯ್ತು ಅದನ್ನ.
ನೋಡಿ, ಅದನ್ನ ಅಲ್ಲೇ ಬಿಟ್ಬಿಡ್ಬೇಕಾಗಿತ್ತು.
ಅಲ್ಲೇ ಬಿಟ್ಟಿದ್ರೆ ಸರಿ ಹೋಗೋದಷ್ಟೇ. ಅಲ್ಲ, ಅಲ್ಲೇ ಬಿಟ್ಟಿದ್ರೆ ಸರಿ ಹೋಗೋದಷ್ಟೇ.
ಅಲ್ಲಲ್ಲ
ಕ್ಯಾಮ್ರಾಗಳೆಲ್ಲ ಇಳಿಸಿದೆ ಕೇಳಿದ್ರಲ್ಲ.
ಅಲ್ಲ.